High command final, high command final. ಇದು ಕರ್ನಾಟಕ ಸಿಎಂ ಚೇಂಜ್ ಆಗ್ತಾರೆ ಅನ್ನೋ ಸುದ್ದಿಗೆ ಸಿಎಂ, ಡಿಸಿಎಂ ಸೇರಿದಂತೆ ಎಲ್ಲರೂ ಹೇಳ್ತಿರೋ ಮಾತು. ಇತ್ತೀಚೆಗಂತೂ ಬಿಡಿ, ಸಿಎಂ ಚೇಂಜ್ ಅನ್ನೋ ಪ್ರಶ್ನೆಗೆ siddaramaiah ಅವರು ಫುಲ್ ಗರಂ ಆಗ್ತಿದ್ದಾರೆ. ಪ್ರಶ್ನೆ ಕೇಳಿದ್ರೆ ಸಾಕು, ಪ್ರಶ್ನೆ ಕೇಳಿದ ಪತ್ರಕರ್ತರನ್ನೇ ಲೆಫ್ಟು ರೈಟು ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಇದು ಆ ಕಥೆಯಲ್ಲ. ಯಾಕಂದ್ರೆ cm siddaramaiah ಅವರ ಆಪ್ತರಲ್ಲಿರೋ ಕೆಲವರು siddaramaiah ಎದುರು ನೀವು ಸುಮ್ನಿರಿ ಸಾರ್, ಮಿಕ್ಕ ವಿಷಯನ ನಾವು ನೋಡ್ಕೋತೀವಿ ಅಂತಿದಾರಂತೆ. ಹಾಗೆ ಹೇಳಿದವರು ಸುಮ್ನೆ ಕೂತಿಲ್ಲ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಡೆಲ್ಲಿ ಟೂರ್ ಹೋಗ್ತಿದ್ದಾರೆ. ಆ ವಿಷಯದ ಕಥೆ ಇದು. ಇದು ಕಥೆಯಲ್ಲ, Guarantee News ನ ಎಕ್ಸ್ಕ್ಲೂಸಿವ್ ರಿಪೋರ್ಟ್. ಇವತ್ತಿನ ಗ್ಯಾರಂಟಿ ಸ್ಪೆಷಲ್. ಇದು ಕೇವಲ ಸ್ಟೋರಿ ಅಲ್ಲ, cm siddaramaiah ಚಾಪ್ಟರ್ 2 ನಲ್ಲಿರೋ ಇನ್ಸೈಡ್ ಮಿಸ್ಟರಿ. ಈ ಪ್ಲಾನ್ ಸಕ್ಸಸ್ ಆದ್ರೆ siddaramaiah ಸೃಷ್ಟಿ ಮಾಡೋದು ಹಿಸ್ಟರಿನೇ. ಅವರ ಪ್ಲಾನ್ ಒಂದಾದ್ರೆ ಕೌಂಟರ್ ಪ್ಲಾನ್ ಕೂಡ ಇದ್ದೇ ಇರುತ್ತೆ ಅಲ್ವಾ? ಆ ಕೌಂಟರ್ ಪ್ಲಾನ್ ಸಕ್ಸಸ್ ಆದ್ರೂ ಹಿಸ್ಟರಿನೇ. ಈ ಹಿಸ್ಟರಿ ಮಿಸ್ಟರಿಗಳ ಮಧ್ಯೆ ಇರೋದೇ ಕೈ ಕಮಾಂಡ್ ಸ್ಪೀಕಿಂಗ್ ಸ್ಟೋರಿ. ಅದು ಆಕ್ಟಿವ್ ಆಗಿದೆ.
siddaramaiah ಎಂಬ ಹೆಸರಿನ ನಾನು ಕಾನೂನಿನ ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ನಾನು ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಯ ಅಥವಾ ಪಕ್ಷಪಾತವಿಲ್ಲದೆ, ರಾಗದ್ವೇಷವಿಲ್ಲದೆ ಎಲ್ಲ ಬಗೆಯ ಜನರಿಗೆ ಸಂವಿಧಾನಕ್ಕೆ ಮತ್ತು ಕಾನೂನಿಗೆ ಅನುಸಾರವಾಗಿ ನ್ಯಾಯವಾದುದನ್ನೇ ಮಾಡುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
20 ಮೇ 2023ಕ್ಕೆ ಎರಡನೇ ಬಾರಿ siddaramaiah ಸಿಎಂ ಪ್ರಮಾಣ ವಚನ. 20 ನವೆಂಬರ್ 2025ಕ್ಕೆ ಸಿದ್ದು ಸಿಎಂ ಆಗಿ 2.5 ವರ್ಷ. ನವೆಂಬರ್ ಮುಗಿಯೋ ಹೊತ್ತಿಗೆ cm siddaramaiah ಎರಡನೇ ಬಾರಿ ಸಿಎಂ ಆಗಿ ಸರಿಯಾಗಿ 2.5 ವರ್ಷ ಆಗುತ್ತೆ. siddaramaiah ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ಮೇ 20ನೇ ತಾರೀಕು 2023ರಲ್ಲಿ. 2025ನೇ ನವೆಂಬರ್ 20ಕ್ಕೆ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ಒಟ್ಟಾರೆ ಅಧಿಕಾರ 5 ವರ್ಷದ ಅರ್ಧ ಅವಧಿ ಮುಗಿಯುತ್ತದೆ. ಆಗ ಸಿಎಂ ಚೇಂಜ್ ಆಗಬೇಕು ಎಂದು ಒಪ್ಪಂದ ಆಗಿದೆಯಂತೆ. ಅದಾದ ಮೇಲೆ ಸಿಎಂ ಆಗಿ dk shivakumar ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನೋದು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿರೋ ಮಾತು. ನವೆಂಬರ್ ಕ್ರಾಂತಿ ಅನ್ನೋ ಪದ ಹುಟ್ಟಿರೋದೇ ಈ ಕಾರಣಕ್ಕೆ.
ಈ ನವೆಂಬರ್ ಕ್ರಾಂತಿಯ ಕುರಿತಂತೆ ರಾಜಕೀಯ ಪಡಸಾಲೆಯಲ್ಲಿ ನಡೆಯುತ್ತಿರೋ ರಣರೋಚಕ ಕತೆಗಳ ಎಕ್ಸ್ಕ್ಲೂಸಿವ್ ಸ್ಟೋರಿಯೇ ಇವತ್ತಿನ ಗ್ಯಾರಂಟಿ ವಿಶೇಷ. ಡಿಕೆಗೆ ಪಟ್ಟ ಕಟ್ಟೋಕೆ ಸಿದ್ದು ರೆಡಿ, ಅವರು ಮಾತ್ರ ರೆಡಿ ಇಲ್ಲ.
ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು?
ಸಿದ್ದು ಆಪ್ತರು ಹೈಕಮಾಂಡ್ ಎದುರು ಹೇಳಿದ್ದಾದ್ರೂ ಏನು?
ಅವರು ಡ್ಯೂಟಿಗೆ ಹೋಗ್ಬೇಡ ಅಂತ ಹೇಳಕ್ಕಾಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಗೊಂದು ದೇವಸ್ಥಾನ ಇದ್ದಂಗೆ, ಹೆಡ್ ಆಫೀಸ್ ದೇವಸ್ಥಾನ ಇದ್ದಂಗೆ.
ಹೈಕಮಾಂಡ್ ಹೇಳಿದ್ರೆ I am ready ಅಂತಿರೋದ್ರ ಗುಟ್ಟು ಇದೇನಾ?
ನೀವು ನನಗೆ ದೊಡ್ಡ ಸ್ಥಾನ ಬೇಕು ಅಂತ ಹೇಳಿದಿರಿ, ಅದು ಮುಖ್ಯ ಅಲ್ಲ.
Guarantee News ಗೆ ಲಭ್ಯವಾಗಿರೋ ಎಕ್ಸ್ಕ್ಲೂಸಿವ್ ಮಾಹಿತಿ ಪ್ರಕಾರ cm siddaramaiah ಹೊರಗೆ ಮಾತಾಡ್ತಾ ಇರೋದೇ ಬೇರೆ, ಒಳಗೆ ನಡೀತಾ ಇರೋದೇ ಬೇರೆ. ಒಳಗಿನ ಕಥೆಯನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ಒಂದ್ಸಲ ಸಿಎಂ ಎಕ್ಸ್ಚೇಂಜ್ ಸ್ಟೋರಿಗೆ siddaramaiah ರಿಯಾಕ್ಷನ್ ಏನು ನೋಡೋಣ ಬನ್ನಿ.
ನಿಮ್ಗೇನು ಇಲ್ವಾ?
ಅಲ್ಲ ಸರ್, ಇವತ್ತೇ ಇಲ್ಲ.
ಹೇಗೆ ಜನ ಮಾತಾಡೋದು ಬೇಡಪ್ಪ, ಜನ ಏನಾರು ಮಾತಾಡ್ತಾರೆ. ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು?
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು,
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ಅವ್ರು ಮಾತಾಡಿದಾರ?
ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್.
ಮತ್ತೆ ನೀವೇ ಇದಕ್ ನಿಮ್ದೇ ಚರ್ಚೆ ಜಾಸ್ತಿ.
ಬಿಹಾರದ ಮುಖಂಡರುಗಳು ಅಲ್ಲಿ ಇವತ್ತು ಮಾತಾಡಿದ್ದಾರೆ ಸರ್.
ಅವರು ಜನ ಮಾತಾಡೋದಕ್ಕಿಂತ ನಿಮ್ಮದೇ ಜಾಸ್ತಿ ಆಗಿರೋದು.
ಇಲ್ಲ ಇಲ್ಲ ಇಲ್ಲ, ಇವತ್ತು
ಕೇಳಪ್ಪ, ಈಗ ಪ್ರಶ್ನೆ ಕೇಳಲಿಲ್ಲ ಈಗ ಅವರು.
ಹ್ಞೂ ಸರ್, ಅವ್ರು ಹೇಳ್ತಾ ಇರುವಂತದ್ದು ಅಲ್ಲ ಅಲ್ಲ, ಅಲ್ಲಿಯ ಮುಖಂಡರು ಈಗ ತಾನೇ ಮಾತಾಡಿದ್ದಾರೆ ಅಂತ ಕೇಳಿದ್ದಾರೆ ಸರ್.
ಅಗತ್ಯ ಏನಿತ್ತು? ಯಾವ ಮುಖಂಡರು?
ಅಲ್ಲಿಯ ಇವತ್ತು dk shivakumar ಅವರು ಸಭೆ ಮಾಡ್ತಾ ಇದ್ದಾರೆ ಬಿಹಾರದ ಮತದಾರರ ಜೊತೆಗೆ.
ಸುಮ್ಮನೆ ಈಗ ನೋಡ್ರಿ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
siddaramaiah ಅವರಿಗೆ ಈ ಪ್ರಶ್ನೆ ಎದುರಾಗಿದ್ದು dk shivakumar ಅವರ ಈ ಮಾತಿನ ಕಾರಣಕ್ಕೆ.
ಸೊ dk shivakumar ಬಂದಿದ್ರು, ನೀವು ನನಗೆ ದೊಡ್ಡ ಸ್ಥಾನ ಬೇಕು ಅಂತ ಹೇಳಿದಿರಿ, ಅದು ಮುಖ್ಯ ಅಲ್ಲ. ಅಲ್ಲಿ ಬಿಹಾರಲ್ಲಿ ಮಹಾಗಠಬಂಧನ ಅಧಿಕಾರಕ್ಕೆ ತಂದರೆ ನನಗೆಲ್ಲ ಸ್ಥಾನನೂ ನೀವು ಕೊಟ್ಟಂಗೆ. ಇದನ್ನು ತಾವೆಲ್ಲ ಗಮನದಲ್ಲಿಟ್ಕೊಳ್ಳಿ.
ಇದರಲ್ಲೇನಿದೆ ವಿಶೇಷ ಅಂತೀರಾ? ಬಿಹಾರದಲ್ಲಿ ಮಹಾಗಠಬಂಧನ್ ಗೆದ್ರೆ ಆಗ ರಾಹುಲ್ ಗಾಂಧಿನೂ ಹ್ಯಾಪಿ, dk shivakumar ಹೇಳಿದ್ದೂ ಆಗತ್ತೆ. ಅಕಸ್ಮಾತ್ ಬಿಹಾರದಲ್ಲಿ ಸೋತು ಹೋದ್ರೆ ಆಗ ಅಧಿಕಾರ ಹಸ್ತಾಂತರದ ಮಾತು ಮತ್ತೆ ಮುಂದಕ್ಕೆ ಹೋಗಬಹುದು ಎಂಬುದು ಈ ಮಾತಿನ ಅರ್ಥ ಅಂತಿದ್ದಾರೆ ರಾಜಕೀಯ ಪಂಡಿತರು. ಇದನ್ನ ಸೈಡಿಗಿಡೋಣ. ಈಗ ನಾವು ಹೇಳಿದ್ದ ಆ ಸ್ಟೋರಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ.
ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟೋದಕ್ಕೆ ಸಿದ್ದು ರೆಡಿ. ಸಿದ್ದು ರೆಡಿ ಇದ್ರೂ ಸಿದ್ದು ಆಪ್ತರು ಒಪ್ತಾ ಇಲ್ಲ. ಎಸ್, ಈಗ ಇರೋ ಮಾತೇ ಅದು. ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರೋ ಎಕ್ಸ್ಕ್ಲೂಸಿವ್ ಮಾಹಿತಿ ಪ್ರಕಾರ ಸಿಎಂ ಸ್ಥಾನ ಬಿಟ್ಟುಕೊಡೋದಕ್ಕೆ siddaramaiah ರೆಡಿ ಇದಾರಂತೆ. ಅಂದ್ರೆ ಒಂದು ಮಾತು ಕನ್ಫರ್ಮ್, ಹೈಕಮಾಂಡ್ ಹೇಳಿದಂತೆ ಹೈಕಮಾಂಡ್ ಹೇಳಿದ್ರೆ ಅನ್ನೋ ಮಾತು ಪದೇ ಪದೇ ಬರ್ತಾ ಇದೆಯಲ್ಲ, ಅದರ ಮಾತಿನ ಹಿಂದಿನ ಮರ್ಮ ಇದೆ.
ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ, dk shivakumar ಕೂಡ ಬದ್ಧ.
ಹೈಕಮಾಂಡ್ ಹೇಳಿದಂತೆ ಮಾತಿನ ಸೀಕ್ರೆಟ್ ಏನಂದ್ರೆ, ಅಧಿಕಾರಕ್ಕೆ ಬಂದಾಗಲೇ ಸಿಎಂ ಅವಧಿ ಫಿಕ್ಸ್ ಆಗಿದೆ. 2.5 ವರ್ಷ siddaramaiah ಸಿಎಂ, ಮುಂದಿನ 2.5 ವರ್ಷ dk shivakumar ಸಿಎಂ ಅನ್ನೋದನ್ನ ಹೈಕಮಾಂಡ್ ಹೇಳಿದೆ. ಆ ಮಾತಿಗೆ siddaramaiah ಕೂಡ ಒಪ್ಪಿದ್ದಾರೆ. ಹೀಗಾಗಿಯೇ ಮೊದಲ 2.5 ವರ್ಷದ ಅವಧಿ ಮುಗಿತಾ ಇದ್ದಂತೆ ಇದನ್ನ siddaramaiah ಆಪ್ತರ ಎದುರು ಹೇಳಿಕೊಂಡಿದ್ದಾರೆ. ಅದರ ಪ್ರಕಾರ ಸಿಎಂ ಹೇಳಿರೋದು ಇಷ್ಟು. ಆಗ ಒಪ್ಪಿದ್ದೀನಿ, ಬಿಟ್ಬಿಡೋಣ.
ಹಾಗೆ ಹೇಳಿದ್ರೆ ಹೇಗೆ ಸಾರ್? ನಾವು ಟ್ರೈ ಮಾಡ್ತೀವಿ.
ಹೈಕಮಾಂಡ್ ಎದುರು ಮಾತಿಗೆ ತಪ್ಪೋದು ಸರಿಯಲ್ಲ,
ನೀವು ಏನೂ ಹೇಳಬೇಡಿ, ನಾವು ಮಾತನಾಡ್ತೀವಿ, ನೀವು ಸುಮ್ನಿರಿ.
ಬಿಟ್ಕೊಡಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ.
ನೀವು ಹೈಕಮಾಂಡ್ ಫೈನಲ್ ಅಂತಾನೆ ಹೇಳ್ತಾ ಇರಿ, ನಾವೇ ಮಾತನಾಡ್ತೀವಿ.
ಇದು siddaramaiah ಮತ್ತು ಆಪ್ತರ ನಡುವಿನ ಮಾತುಕತೆಯ ಒಟ್ಟಾರೆ ಸಾರಾಂಶ. siddaramaiah ಮತ್ತು ಆಪ್ತರ ನಡುವಿನ ಮಾತುಕತೆ ಹೀಗೆ ಇರಲ್ಲ. ಇದೇ ರೀತಿ ಇಲ್ಲಿ ಬಳಸಿದ್ದ ಪದಗಳನ್ನೇ ಬಳಸಿ ಮಾತನಾಡಿರೋದಲ್ಲ. ಇದು ಆ ಮಾತುಕತೆಯ ಒಟ್ಟಾರೆ ಫಲಿತಾಂಶದ ವಿವರ ಅಷ್ಟೇ. ಇಷ್ಟೆಲ್ಲ ಹೇಳಿದ ಮೇಲೆ siddaramaiah ಆಪ್ತರು ಪದೇ ಪದೇ ದೆಹಲಿಗೆ ಹೋಗಿದ್ದಾರೆ. ಅಲ್ಲಿನ ವರಿಷ್ಠರನ್ನು ಭೇಟಿ ಮಾಡಿದ್ದಾರೆ. ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆ ಮೀಟಿಂಗ್. ದೆಹಲಿ ವರಿಷ್ಠರು ಅಂದ್ರೆ ಅದು ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ವಾದ್ರಾ ಅಥವಾ ಸೋನಿಯಾ ಗಾಂಧಿ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅಂತೂ ಖಂಡಿತ ಅಲ್ಲ. ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರನ್ನಷ್ಟೇ siddaramaiah ಆಪ್ತರ ಟೀಮ್ ಭೇಟಿ ಮಾಡಿರೋದು, ಮಾತುಕತೆ ಮಾಡಿರೋದು. ಆ ಒಟ್ಟಾರೆ ಮಾತುಕತೆಯ ವೇಳೆ siddaramaiah ಆಪ್ತರು ದೆಹಲಿ ವರಿಷ್ಠರಿಗೆ ಒಂದಿಷ್ಟು ಬೇಡಿಕೆ ಇಟ್ಟಿದ್ದಾರಂತೆ.
ಬೇಡಿಕೆ ನಂಬರ್ 1, ಈ ಅವಧಿಯನ್ನ siddaramaiah ಅವರಿಗೆ ಬಿಟ್ಟು ಬಿಡಿ. ಬೇಡಿಕೆ ನಂಬರ್ 2, 2028ಕ್ಕೆ dk shivakumar CM ಆಗಲಿ. ಈ ಎರಡು ಬೇಡಿಕೆಗಳನ್ನ ಇಟ್ಟಿರೋ siddaramaiah ಆಪ್ತರು dk shivakumar CM ಆದ್ರೆ ನಮಗೆ ಎಲ್ಲದಕ್ಕೂ ಕಷ್ಟ ಆಗುತ್ತೆ, ದಯವಿಟ್ಟು ಈಗ ಬೇಡ ಅಂದಿದಾರಂತೆ. ಹೈಕಮಾಂಡ್ ಅಂದ್ರೆ ಇವರ ಪ್ರಕಾರ ಇರೋ ದೆಹಲಿ ವರಿಷ್ಠರ ಎದುರು ಕೆಲವು ಪ್ರಾಮಿಸ್ ಮಾಡಿದ್ದಾರೆ. ಅದೇನಂದ್ರೆ, ಪ್ರಾಮಿಸ್ ನಂಬರ್ 1, ತಿಂಗಳಿಗೊಮ್ಮೆ ದೆಹಲಿಗೆ ಬರ್ತೀವಿ. ಪ್ರಾಮಿಸ್ ನಂಬರ್ 2, ಯಾವುದೇ ಸಹಕಾರ ಬೇಕಿದ್ರೂ ರೆಡಿ. ಪ್ರಾಮಿಸ್ ನಂಬರ್ 3, 100 ಅಲ್ಲ 500 ಭರವಸೆ ಈಡೇರಿಸುತ್ತೇವೆ. ಪ್ರಾಮಿಸ್ ನಂಬರ್ 4, ನಮಗೆ ನೀವು ಕಮಿಟ್ ಆಗಿ ನಿಮಗೆ ನಾವು ಕಮಿಟ್ ಆಗ್ತೇವೆ. ಪ್ರಾಮಿಸ್ ನಂಬರ್ 5, 2028ಕ್ಕೆ DK ಶಿವಕುಮಾರ್ರನ್ನ ಗೆಲ್ಲಿಸಿ ಸಿಎಂ ಮಾಡ್ತೀವಿ. ಪ್ರಾಮಿಸ್ ನಂಬರ್ 6, siddaramaiah ನವರೇ ಡಿಕೆ ಪರ ಪ್ರಚಾರ ಮಾಡಿ ಗೆಲ್ಲಿಸ್ತಾರೆ. ಪ್ರಾಮಿಸ್ ನಂಬರ್ 7, ಯತೀಂದ್ರ ಭವಿಷ್ಯದ ಕುರಿತಂತೆ ಡಿಕೆಗೆ ಡಿಮ್ಯಾಂಡ್ ಮಾಡಲ್ಲ. ಇಂತಹ ಬೇಡಿಕೆಗಳನ್ನ ದೆಹಲಿ ವರಿಷ್ಠರ ಮುಂದಿಟ್ಟು siddaramaiah ಟೀಮ್ನ ಆಪ್ತ ಶಾಸಕರು ಅಖಾಡಕ್ಕಿಳಿದಿದ್ದಾರೆ. ಅವರ ಬೇಡಿಕೆ ಒಂದೇ, 2028ರವರೆಗೆ siddaramaiah ಅವರ ಸಿಎಂ ಸೀಟಿಗೆ ಪ್ರಾಬ್ಲಮ್ ಮಾಡಬೇಡಿ ಅನ್ನೋದು. ಹೀಗಾಗಿಯೇ ದೆಹಲಿಗೆ ಸಿದ್ದು ಆಪ್ತರು ಪದೇ ಪದೇ ಹೋಗ್ತಿದ್ದಾರಂತೆ. ಆದ್ರೆ ಅದಕ್ಕೆಲ್ಲ dk shivakumar ಕೊಡ್ತಾ ಇರೋದು ಒಂದೇ ಉತ್ತರ.
ಈಗ ಅವ್ರವ್ರ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ನಾಯಕರುಗಳು. ಈಗ ನನಗೂ 7ನೇ ತಾರೀಕು 5ಕ್ಕೋ 6ಕ್ಕೋ ನಾನು ಬಿಹಾರ್ಗೆ ಹೋಗ್ಬೇಕಾಗಿದೆ. ಆಮೇಲೆ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಬೇರೆ ಒಂದು ಮೀಟಿಂಗ್ ಕರೆದು ಬಿಟ್ಟವ್ರೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು. ತಿರ್ಗಾ ಇನ್ನೊಂದಿನ ಮಧ್ಯ ಈ ನಮ್ಮ ಕಾವೇರಿದು ಕೇಸ್ ಬಂದ್ಬಿಟ್ಟಿದೆ 6ನೇ ತಾರೀಕು. 5ನೇ ತಾರೀಕು ನಂದೊಂದು ಬುಕ್ ರಿಲೀಸ್ ಇದೆ. ಅದಾದಮೇಲೆ ನಾನು ಆ ಕೇಸ್ಗೆ ಆ ಲಾಯಿಗೆಲ್ಲ ಡೀಟೇಲ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ನಮ್ದು ಅಪೀಲ್ ಏನಿದೆ, ತಮಿಳ್ನಾಡು ಅಪೀಲ್ ಏನಿದೆ, ಅದೇ ಈ ಹೋದ ತಕ್ಷಣ ನಾವು ರಾಜಕೀಯಕ್ಕೆ ಹೋಗ್ತೀವಿ ಅಂತ ನೀವು ಹೋಗಿ ಬರ್ಲಿ ಬಿಡಿ. MLAಗಳು, ಮಂತ್ರಿಗಳು ಅವ್ರವ್ರ ಕೆಲಸ ಏನೇನು ಇರ್ತದೋ ಹೋಗಿ ಬರ್ತಾರೆ. ಕೆಲವ್ರಿಗೆಲ್ಲ ಬಿಹಾರ್ ಇನ್ಚಾರ್ಜ್ ಹಾಕೋರೆ, ಕೆಲವ್ರಿಗೆಲ್ಲ ಪಕ್ಷದ ಸಂಘಟನೆಗೆ ಒರಿಸ್ಸಾ ಇನ್ಚಾರ್ಜ್ ಹಾಕಿದ್ರು. ರಿಜ್ವಾನ್ಗೆ, ಸುರೇಶ್ಗೆ, ನಮ್ಮ ಶ್ರೀನಿವಾಸ್ ಮನೆಗೆ, ಬೇರೆ ಯಾರಿಗೆಲ್ಲ ಎಲ್ಲೆಲ್ಲೋ ಒಂದು ನಮ್ಮ ಪಟೇಲ್ MP ಅವನಿಗೆ, ತುಕಾರಾಮ್ ಎಲ್ಲರಿಗೂ ಕೂಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಮಾಡಲಿಕ್ಕೆ ಪಕ್ಷದಲ್ಲಿ ಕೆಲವು ಸಂಘಟನೆಗೆ ಕಳಿಸಿದ್ದಾರೆ. ಈಗ ನಮ್ಮ ರಾಜ್ಯಕ್ಕೂ ಬರ್ತಾರೆ. ಹಂಗೆ ಓದಕ್ಕೆಲ್ಲ ನಾವು ಅದಕ್ಕೆ ಅವ್ರ ಡ್ಯೂಟಿ ಹೋಗ್ಬೇಡ ಅಂತ ಹೇಳಕ್ಕಾಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಗೊಂದು ದೇವಸ್ಥಾನ ಇದ್ದಂಗೆ, ಹೆಡ್ ಆಫೀಸ್ ದೇವಸ್ಥಾನ ಇದ್ದಂಗೆ.
ವಾಹ್, dk shivakumar ಅವರನ್ನ ಮಾತಿನಲ್ಲಿ ಕಟ್ಟಿ ಹಾಕೋಕಾಗಲ್ಲ. ಮಾತಿನಲ್ಲಿ ಚತುರರಾಗಿರೋ ಡಿಕೆ ಯಾವ ಪ್ರಶ್ನೆಗೂ ನೋ ಅನ್ನಲ್ಲ, ಯಾವ ಪ್ರಶ್ನೆಗೂ ಎಸ್ ಅನ್ನಲ್ಲ. ನಾನು ದೆಹಲಿಗೆ ಯಾವ್ದ್ಯಾವ್ದೋ ಕೆಲಸದ ಮೇಲೆ ಹೋಗ್ತೇನೆ ಅಂತ ಡೀಟೇಲ್ ಆಗಿ ಕೋರ್ಟು ಬುಕ್ಕು ಬಿಸ್ನೆಸ್ ಅನ್ನೋ ಡಿಕೆ ಬೇರೆಯವರಿಗೂ ಒಂದೊಂದು ಜವಾಬ್ದಾರಿ ಇದೆ, ತಪ್ಪೇನಿದೆ ಅಂತ ಹೇಳ್ತಾನೆ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಮ್ಮ ಪಾಲಿಗೆ ದೇವಸ್ಥಾನ ಇದ್ದಂತೆ ಅಂತಾರೆ. ದೇವಸ್ಥಾನದಲ್ಲಿ ಪೂಜೆ ಮಾಡಿ ಪ್ರಶ್ನೆ ಕೇಳಿದ ಮೇಲೆ ತಾನೆ ದೇವರು ಎಡಕ್ಕೋ ಬಲಕ್ಕೋ ಹೂ ಕೊಡೋದು. ಹೌದು, ದೇವರು ವರ ಕೊಡೋದು ಪೂಜೆ ಪುನಸ್ಕಾರ ಎಲ್ಲ ಆಗಿ ಹೂ ಕೇಳಿದಾಗ ಆ ಹೂವು ಲೆಫ್ಟಿಗೆ ಬೀಳುತ್ತೋ ರೈಟಿಗೆ ಬೀಳುತ್ತೋ ಗೊತ್ತಿಲ್ಲ, ಎಲ್ಲಾದ್ರೂ ಬೀಳಲಿ, ಯಾರಿಗೆ ಅನ್ನೋದು ಇದೆಯಲ್ಲ ಅದು ಸಸ್ಪೆನ್ಸ್. ಈ ಕಥೆಯಲ್ಲಿರೋ ಕೌಂಟರ್ ಸ್ಟೋರಿಯನ್ನ ತೋರಿಸ್ತೀವಿ. ಡಿಕೆ ಪಾಲಿಗೆ ದೆಹಲಿ ಹೈಕಮಾಂಡ್ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗೋ ಭಕ್ತರ ಸಂಖ್ಯೆ ಕಡಿಮೆ ಅಲ್ಲ. ದೇವಸ್ಥಾನಕ್ಕೆ ಬಂದ ಯಾವ ಭಕ್ತರಿಗೆ ಅಲ್ಲಿರೋ ದೇವರು ಯಾವ ವರ ಕೊಡುತ್ತೆ ಅಲ್ಲಲ್ಲ, ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಯಾಕಂದ್ರೆ ಯಾರನ್ನೇ ಕೇಳಲಿ ಎಲ್ಲರೂ ಹೇಳ್ತಾ ಇರೋದು ಒಂದೇ, ಹೈಕಮಾಂಡ್ ಹೇಳಿದ್ರೆ ಅನ್ನೋ ಮಾತು. dk shivakumar ನಂಬಿಕೆಯೇ ಹೈಕಮಾಂಡ್. ಹೈಕಮಾಂಡ್ ಅನ್ನ ದೇವಸ್ಥಾನಕ್ಕೆ ಹೋಲಿಸಿದ ಡಿಕೆ. ಆಗ ಹೇಳ್ತಾ ಹೇಳ್ತಾ dk shivakumar high command ಅನ್ನೋದು ದೇವಸ್ಥಾನ ಅನ್ನೋ ಮಾತನ್ನ ಹೇಳಿದ್ರು. ಕೇಳಿಸ್ಕೊಂಡಿದ್ದೀರಲ್ಲ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ.
ಅವರು ಡ್ಯೂಟಿಗೆ ಹೋಗ್ಬೇಡ ಅಂತ ಹೇಳಕ್ಕಾಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಗೊಂದು ದೇವಸ್ಥಾನ ಇದ್ದಂಗೆ, ಹೆಡ್ ಆಫೀಸ್ ದೇವಸ್ಥಾನ ಇದ್ದಂಗೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಗೊಂದು ದೇವಸ್ಥಾನ ಇದ್ದಂಗೆ, ಹೆಡ್ ಆಫೀಸ್ ದೇವಸ್ಥಾನ.
ಹೌದು, dk shivakumar ಪಾಲಿಗೆ ಹೈಕಮಾಂಡ್ ದೇವಸ್ಥಾನ. ನೀವು ಡಿಕೆಯನ್ನ ಕನಸಿನಲ್ಲಿ ಎಬ್ಬಿಸಿ ಕೇಳಿದ್ರೂ ಆ ಮಾತಿಗೆ ತಪ್ಪೋದಿಲ್ಲ. ಈಗ dk shivakumar ನಂಬಿರೋದು ಹೈಕಮಾಂಡ್ ಅನ್ನ ಮಾತ್ರ. ಹೈಕಮಾಂಡ್ ಅನ್ನ ಹೊಗಳುತ್ತಿರುವ dk shivakumar.
ಗಾಂಧಿ ಕುಟುಂಬದ ತ್ಯಾಗ, ಸೋನಿಯಾ ಗಾಂಧಿ ಅವ್ರನ್ನೇ ತೆಗೆದುಕೊಳ್ಳಿ, ಈ ದೇಶದ ಪ್ರಧಾನಮಂತ್ರಿ ಆಗೋ ಯೋಗ ಮನೆ ಬಾಗಿಲಿಗೆ ಬಂದಿತ್ತು. ನನ್ಗೆ ಬೇಡ, ಅಧಿಕಾರ ಬೇಡ, ಒಬ್ಬ ದೇಶದ ಒಬ್ಬ ಆರ್ಥಿಕ ತಜ್ಞನ್ಗೆ ಅವಕಾಶ ಮಾಡಿಕೊಡ ಅಂತೇಳಿ ಮನಮೋಹನ್ ಸಿಂಗ್ಗೆ ಆ ಸ್ಥಾನನ ತ್ಯಾಗ ಮಾಡಿದ್ರು. ಅಂತ ದೊಡ್ಡ ಕುಟುಂಬ. ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ಈ ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಶಾಂತಿಗೆ ಪ್ರಾಣನೇ ತ್ಯಾಗ ಮಾಡಿದ್ರು. ಅಂತ ಒಂದು ಐತಿಹಾಸಿಕವಾದಂಥ ಪಕ್ಷದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
dk shivakumar ಈ ಮಾತು ಹೇಳ್ತಿರೋದ್ರ ಹಿಂದೆ ಸೋನಿಯಾ ಗಾಂಧಿ ಅವರನ್ನ ಮೆಚ್ಚಿಸೋ ತಂತ್ರ ಇದೆ ಅನ್ನೋದು ಸಿದ್ದು ಆಪ್ತರವಾದ. ಹೀಗೆ ಹೇಳ್ತಿರೋ dk shivakumar ದೆಹಲಿ ದಂಡಯಾತ್ರೆ ಶುರುವಾಗೋದು ನವೆಂಬರ್ 5ಕ್ಕೆ. 3 ದಿನ ದೆಹಲಿಯಲ್ಲೇ ಇರ್ತಾರೆ ಕನಕಪುರದ ಕಿಂಗ್. ಅದು ಕರ್ನಾಟಕಕ್ಕೆ ಕಿಂಗ್ ಆಗುವ ದಾರಿಯಲ್ಲಿ ಮೊದಲ ಹೆಜ್ಜೆ ಏನಲ್ಲ. ಈಗ siddaramaiah ಆಪ್ತರು ಯಾವೆಲ್ಲ ದೆಹಲಿ ವರಿಷ್ಠರ ಜೊತೆ ಮಾತುಕತೆ ಮಾಡಿದಾರೋ ಅವರೆಲ್ಲರ ಜೊತೆ ಡಿಕೆ ಕೂಡ ಮಾತುಕತೆ ನಡೆಸ್ತಾರೆ. ಆದ್ರೆ ಅವರೆಲ್ಲರ ಜೊತೆ ರಾಹುಲ್ ಗಾಂಧಿಯನ್ನು ಭೇಟಿ ಮಾಡ್ತಾರೆ dk shivakumar. dk shivakumar ಮಾತಿನ ಹಿಂದೆ ಅವರು ನಂಬುವ ಇನ್ನೊಂದು ದೇವರೂ ಉಂಟು. ಅಜ್ಜಯ್ಯ ಆಜ್ಞೆ ಪಾಲಿಸ್ತಿದ್ದಾರೆ ಡಿಕೆ. ಡಿಕೆಗೆ ರಾಜಯೋಗದ ಸುಳಿವು ಕೊಟ್ಟಿರುವ ಅಜ್ಜಯ್ಯ. ನೊಣವಿನ ಕೆರೆಯ ಅಜ್ಜಯ್ಯ ಪೀಠವನ್ನ dk shivakumar ವಿಪರೀತ ಎಂದ್ರೆ ವಿಪರೀತ ನಂಬ್ತಾರೆ. ನೊಣವಿನ ಕೆರೆ ಸ್ವಾಮೀಜಿ ಹಾಕಿದ ಗೆರೆಯನ್ನ ದಾಟೋದಿಲ್ಲ. ಅಂತಹ ನೊಣವಿನ ಕೆರೆಯ ಅಜ್ಜಯ್ಯ ಪೀಠದ ಸ್ವಾಮೀಜಿ ಡಿಕೆ ಶಿವಕುಮಾರ್ಗೆ 3 ದಿನಗಳನ್ನ ಕೊಟ್ಟಿದ್ದಾರಂತೆ. ನವೆಂಬರ್ 23, 25 ಮತ್ತು 27 ಈ 3 ದಿನಗಳನ್ನ ಕೊಟ್ಟಿದ್ದಾರಂತೆ. ಈ 3 ದಿನಗಳಲ್ಲಿ dk shivakumar ಸಿಎಂ ಆಗಿ ಅಧಿಕಾರ ಪೀಠ ಏರಿದ್ರೆ ರಾಜಯೋಗ ಪ್ರಾಪ್ತಿ ಎಂದು ಹೇಳಿದ್ದಾರಂತೆ ನೊಣವಿನ ಕೆರೆ ಸ್ವಾಮಿಗಳು. ಹೀಗಾಗಿಯೇ ಆ 3 ದಿನಗಳಲ್ಲಿ ಯಾವುದಾದರೊಂದು ದಿನ ತಾವು ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಎನ್ನುವುದು dk shivakumar ಹಠ. ಅದು ಹಠವೂ ಹೌದು, ಪ್ರಾರ್ಥನೆಯೂ ಹೌದು. ಇದೆಲ್ಲದರ ಮಧ್ಯೆ ಸಿಎಂ ಆಪ್ತರ ದೆಹಲಿ ಟೂರ್ ಕ್ಯಾನ್ಸಲ್ ಆಗಿದೆ. ದಿಢೀರ್ ರದ್ದಾಯಿತು ಸತೀಶ್ ಜಾರಕಿಹೊಳಿ ದೆಹಲಿ ಯಾತ್ರೆ. 3 ದಿನಗಳ ದೆಹಲಿ ದಂಡಯಾತ್ರೆಗೆ ಹೊರಟಿದ್ದ ಸತೀಶ್ ಜಾರಕಿಹೊಳಿ ದಿಢೀರನೆ ದೆಹಲಿ ಯಾತ್ರೆ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕೆ ಏನು ಅನ್ನೋದು ಸದ್ಯಕ್ಕೆ ನಿಗೂಢ. ಮೇಲ್ನೋಟಕ್ಕೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕತೆ ಹೇಳ್ತಿದ್ರು, ಅದನ್ನ ನಿಭಾಯಿಸೋಕೆ ಸತೀಶ್ ಜಾರಕಿಹೊಳಿ ಬೆಳಗಾವಿಯಲ್ಲಿ ಇರಲೇಬೇಕು ಎಂಬ ಅನಿವಾರ್ಯತೆಯಂತೂ ಇಲ್ಲ, ಅದಂತೂ ಪಕ್ಕ. ಇದರ ಮಧ್ಯೆ ದಲಿತ ಸಿಎಂ ಕೂಗು ಮತ್ತೆ ಬಲವಾಗಿ ಬೀಸೋಕೆ ಶುರುವಾಗಿದೆ. ದಲಿತ ಸಿಎಂ ಕೂಗು ರೈಸ್ ಆಗುತ್ತಾ ಕೂಲ್ ಆಗುತ್ತಾ?
ಸರ್, ನೀವು ಸಿಎಂ ಆಗ್ತೀರ ಅಂತ ಅಂದ್ಬಿಟ್ಟು ಅಂತ KH Muniyappa ಅವರು ಕೋಲಾರಲ್ಲಿ ಹೇಳಿದ್ದಾರೆ ಸರ್. ಅಂದ್ರೆ ಸಿಎಂ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಕೂಡ ತಮಗಿದೆ ಅಂತ ಅಂದ್ಬಿಟ್ಟು ಅಂತ ಸರ್.
ಅಭಿಮಾನದ ಮೇಲೆ ಅವ್ರು ಹೇಳಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ನೀವು ಅವ್ರ ಮೇಲೆ ಹೇಳಿದ್ದೀರಿ ಸರ್.
ನಾನು ಅವ್ರ ಮೇಲೆ ಒಬ್ರಿಗೊಬ್ರು ಹೇಳ್ಕೊಂಡಿದ್ವಿ.
ಹೌದು ಸರ್, ಇಬ್ಬರದು ಅಭಿಮಾನ ಸರ್.
ಸರ್, ಇತ್ತೀಚೆಗೆ ಮೀಟಿಂಗ್ ಬೇರೆ ಮಾಡಿದ್ರಲ್ಲ ಸರ್, ಇತ್ತೀಚೆಗೆ ಮೀಟಿಂಗ್ ಸಹ ಮಾಡಿದ್ರು ಸರ್.
ಯಾವ ಮೀಟಿಂಗು
ಇವರು ದಲಿತ ಇದಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಮೀಟಿಂಗ್ ಅಲ್ಲ ಸರ್,
ಇಲ್ಲ, ನಾವು ಯಾವ
ಊಟಕ್ಕೆ ಸೇರ್ತಾ ಇದೀವಿ.
ಊಟಕ್ಕೆ ಸೇರಿದ್ರಲ್ಲ ಸರ್.
ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ.
ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ, ಬೇರೆ ಬೇರೆ ನಮ್ಗೆ ಬೇರೆ ಬೇರೆ ಸಬ್ಜೆಕ್ಟ್ ಸಿಗೋದಿಲ್ವಾ?
ನೀವು ಮಾತ್ರ
ಇಂಟರ್ನಲ್ ರಿಸರ್ವೇಷನ್ ಇದೆ, ನಮ್ಮ SC PTSP ಇದೆ, ಸಾಕಷ್ಟು ವಿಚಾರಗಳಿರ್ತವೆ, ಅದನ್ನು ಚರ್ಚೆ ಮಾಡ್ತೀವಿ.
ಪರಮೇಶ್ವರ್ ಅವರ ಈ ಮಾತು ಕೇಳಿದ್ರೆ ಅವರು ಗುಟ್ಟು ಬಿಟ್ಟು ಕೊಡೋದಿಲ್ಲ. ಪರಮೇಶ್ವರ್ ಸಿಎಂ ಆಗೋದಕ್ಕೆ ಗುಡ್ ಪರ್ಸನ್ ಅಂತ ಮುನಿಯಪ್ಪ ಹೇಳಿದ್ರೆ ಮುನಿಯಪ್ಪನವರ ಹೆಸರಿಗೆ ಪರಮೇಶ್ವರ್ ಬಹುಪರಾಕ್ ಅಂತಾರೆ. ಇದೆಲ್ಲ ಕೇಳ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ದಲಿತ ಸಿಎಂ ಕೂಗು ತಣ್ಣಗಾಯ್ತು ಅನಿಸೋದು ಸತ್ಯ. ಇದೆಲ್ಲದರ ಮಧ್ಯೆ ದಿನೇಶ್ ಗುಂಡೂರಾವ್ ಕೂಡ ದೆಹಲಿಗೆ ಹೋಗಿ ಬಂದಿದ್ದಾರೆ.
ಏನಿಲ್ಲಪ್ಪ, ಅದು ಎಲ್ಲಿದೆ ಎಲ್ಲ? ಈಗ ನವೆಂಬರ್ ತಿಂಗಳಲ್ಲಿ ಇದ್ದೀವಿ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಇದ್ದಾರೆ. ಯಾವ ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲ. ನಾವು ಯಾರಿಗೋ ಭೇಟಿ ಮಾಡ್ತೀವಿ ಬರ್ತೀವಪ್ಪ, ಅದೆಲ್ಲ ಹೇಳೋಕ್ಕಾಗ್ತದಾ? ಯಾವ ಯಾರಕ್ಕೆ ನಮ್ಮ ಪಕ್ಷದ ಲೀಡರ್ಸ್ ಇರ್ತಾರೆ, ಅವ್ರನ್ನ ಭೇಟಿ ಮಾಡ್ಕೊಂಡು ಬಂದಿದ್ದೀವಿ.
ಏನ್ ಸಲಹೆ ಕೊಟ್ರಿ ಸರ್ ಭೇಟಿ ಮಾಡಿದಾಗ?
ಎಲ್ಲ ಸಲಹೆಗಳೆಲ್ಲ ನಾ ಇದೆಲ್ಲ ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ನಾವೇನು ಸಲಹೆ ಕೊಡುವಂಥದ್ದು ಏನಲ್ಲ, ಇರುವಂಥ ಪರಿಸ್ಥಿತಿಗಳ ಬಗ್ಗೆ ಮತ್ತು ಯಾವುದೋ ಬೇರೆ ಯಾವುದೋ ಒಂದು ವಿಚಾರ ಇತ್ತು, ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಹೋಗಿದ್ದು. ಸೊ ಅದಕ್ಕೆ ಅದರಿಂದ ಅದರಲ್ಲಿ ಏನು ದೊಡ್ಡ ದೆಹಲಿಗೆ ಹೋಗಿ ನಮ್ಮ ಲೀಡರ್ಸ್ನ ಮಾತಾಡ್ಕೊಂಡು ಬರೋದೇನು ದೊಡ್ಡ ವಿಷಯ ಏನಲ್ಲ.
2.5 ವರ್ಷದ ಸಂದರ್ಭದಲ್ಲಿ ಭೇಟಿ ಆಗ್ತಿದ್ದಿಲ್ಲ ಸರ್, ಅದಕ್ಕೆ ಮಾತ್ರ 2.5 ವರ್ಷ ಆಗ್ತಾ ಬಂತು, ಕ್ಯಾಬಿನೆಟ್ ಪುನರಚನೆ ಇದೆಲ್ಲ ಇದೆ.
ಇದು ಮೊದಲೇ ಬಾರಿ ಭೇಟಿ ಆಗ್ತಾ ಇಲ್ಲ ತಾನೆ, ಹಿಂದೆನೂ ಕೂಡ ಎಷ್ಟೋ ಸಲ ಭೇಟಿಯಾಗಿದ್ದೀವಿ. ಅಲ್ಲಿಗೆ ಹೋಗಿ ಬರೋದು ಅದೇನು ದೊಡ್ಡ ವಿಷಯ ಏನಲ್ಲ, ನಮ್ಮ ಹೈಕಮಾಂಡ್ ಅಲ್ಲಿರೋದು.
ಹೌದಾ ಸಾರ್, ನಿಜಾನ ಅಂತ ಕೇಳಿದ್ರೆ siddaramaiah ಪರಮಾಪ್ತ ಸಚಿವರಾದ ಜಮೀರ್ ಅಹಮದ್ ಹೇಳೋದೇ ಬೇರೆ.
ಆ ಕುರ್ಚಿಯಲ್ಲಿ ಮಾನ್ಯ siddaramaiah ಅವರು ಕೂತಿದ್ದಾರೆ. ಆ ಕುರ್ಚಿ 2028ರವರೆಗೂ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಕುರ್ಚಿ ಖಾಲಿ ಇದೆಯಾ? ಕುರ್ಚಿಯಲ್ಲಿ ಕೂತವ್ರೆ. ಈಗ dk shivakumar ಅಭಿಮಾನಿಗಳು, ಆಮೇಲೆ dk shivakumar ಸಾಹೇಬ್ರು ಅವರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಂಡ ಇದ್ದಾರೆ. ನಾವು ಅವ್ರು ಮುಖ್ಯಮಂತ್ರಿ ಮುಂದೆ siddaramaiah ಆದಮೇಲೆ ಅವ್ರು ಮುಖ್ಯಮಂತ್ರಿ ಆಗಲಿ ಅಂತ ನಮಗೂ ಆಸೆ ಇದೆ.
ಹಂಗಾರೆ ನಿಮ್ಮ ಹೇಳಿಕೆ ಅಂದ್ರೆ 2.5 ವರ್ಷ ಇಲ್ಲ ಅನ್ನಂಗಾಯ್ತು, siddaramaiah ಕಂಟಿನ್ಯೂ ಅಂತ ಕನ್ಫರ್ಮ್ ಇದು.
ಅದಿದ್ರೆ 28 ಇದ್ದಿದ್ರೆ 28ವರೆಗೂ ಇದಾಗ್ತಾಯಿತ್ತಾ? ಆಮೇಲೆ ನಮ್ಮ ಪಕ್ಷ ಇನ್ನೊಂದು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಪಕ್ಷ ಹೈಕಮಾಂಡ್, ನಾವೆಲ್ಲ ಪಕ್ಷ ಹೈಕಮಾಂಡ್ ಶಿಸ್ತಿನ ಸಿಪಾಯಿ. ಅವ್ರು ಏನು ಹೈಕಮಾಂಡ್ ಸೂಚನೆ ಕೊಡ್ತಾರೆ ಅವ್ರಿಗೆ ಗೆರೆ ಹತ್ರ ಗೆರೆ ದಾಟಲ್ಲ ನಾವು.
ಇದು ಜಮೀರ್ ಸಾಹೇಬ್ರ ಹೇಳಿಕೆ. ಅವರು ಹೇಳ್ತಾ ಇರೋದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ. 2028ರವರೆಗೆ siddaramaiah ಸಿಎಂ ಆಗಿರ್ತಾರೆ. There is no change. ಈಗಲೇ ಚೇಂಜ್ ಆಗ್ತಾರೆ ಅನ್ನೋದಾದ್ರೆ ನಾನ್ ಯಾಕೆ ಹೇಳ್ತಿದ್ದೆ ಅನ್ನೋ ಜಮೀರ್ ಅಹಮದ್ ಸಾಹೇಬ್ರೆ ಕೊನೆಯಲ್ಲೊಂದು ಮಾತು ಹೇಳ್ತಾರೆ. ನಾವು ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನ್ ಹೇಳುತ್ತೋ ಹಾಗೆ ಅಂತಾರೆ.
ಹೌದು, ಎಲ್ಲ ರಾಷ್ಟ್ರೀಯ ಪಕ್ಷಗಳು ರನ್ ಆಗೋದು ದೆಹಲಿಯಿಂದಾನೆ, ಅದು ಗುಟ್ಟೇನಲ್ಲ. ಆದ್ರೆ ಈಗ ಬಿಹಾರ ಎಲೆಕ್ಷನ್ ಕತೆ ಹೇಳ್ತಿರೋರು ಬಿಹಾರ ಎಲೆಕ್ಷನ್ ಗಲಾಟೆ ಶುರುವಾಗೋಕ್ಕೂ ಮೊದಲೇ ಇದ್ದ ಈ ಗಲಾಟೆಯನ್ನ ಕ್ಲಿಯರ್ ಮಾಡಬಹುದಿತ್ತಲ್ಲ. ಅನುಮಾನ ಉದ್ಭವವಾಗೋದೇ ಇಲ್ಲಿ. ಎಲ್ಲರೂ ಹೈಕಮಾಂಡ್ ಹೇಳಿದಂತೆ, ಹೈಕಮಾಂಡ್ ಹೇಳಿದಂತೆ ಅಂತಾರೆ. ಆದ್ರೆ ಹೈಕಮಾಂಡ್ ಏನನ್ನೂ ಹೇಳಲ್ಲ. ಕರ್ನಾಟಕದವರೇ ಆಗಿರೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಹೇಳಿದಂತೆ ಅಂತಾರೆ. ಎಐಸಿಸಿ ಅಧ್ಯಕ್ಷರು ಆಗಿರೋ ಖರ್ಗೆ ಅವರ ಹೈಕಮಾಂಡ್ ಯಾವುದು ಅದು ಎಲ್ರಿಗೂ ಗೊತ್ತು. ಅವರು ಗೋ ಅಹೆಡ್ ಅನ್ನುವವರೆಗೆ ಸಸ್ಪೆನ್ಸ್ ರನ್ನಿಂಗ್ ಆಗುತ್ತೆ. ರಾಜಕೀಯದಲ್ಲಿ ಆಡೋ ಒಂದೊಂದು ಮಾತಿಗೂ ವಿಶೇಷ ಅರ್ಥ ಇರುತ್ತೆ. ಒಂದಂತೂ ಕ್ಲಿಯರ್, siddaramaiah ಅವರೇ 5 ವರ್ಷ ಸಿಎಂ ಆಗಿದ್ದೇ ಆಗಿದ್ರೆ ಪದೇ ಪದೇ ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ ಅನ್ನೋ ಮಾತು ಬರ್ತಾನೆ ಇರಲಿಲ್ಲ ಅಲ್ವಾ? ಇದು ಈ ಹೊತ್ತಿನ ವಿಶೇಷ. ನೋಡ್ತಾರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.